ನನ್ನ ಹೆಮ್ಮೆಯ ಕನ್ನಡಿಗರೇ ಮತ್ತು ನನ್ನ ಪ್ರೀತಿಯ ಕಟ್ಟಡ ಕಾರ್ಮಿಕರೇ ಹಾಗೂ ಗುತ್ತಿಗೆದಾರರೇ ಮತ್ತು ಕಟ್ಟಡ ನಿರ್ಮಾಣ ಮಾಡುತ್ತಿರುವಂಥ ಮಾಲೀಕರೇ, ತಮ್ಮೆಲ್ಲರಿಗೂ RPS YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ದಿನ ನಾನು ನಿಮಗೆ ತಿಳಿಸಿಕೊಡಲಿರುವ ವಿಷಯ ಏನೆಂದರೆ ಟೆರೇಸ್ನ ವಾಟರ್ ಪ್ರೂಫಿಂಗ್. ಯಾವ ರೀತಿಯ ವಾಟರ್ ಪ್ರೂಫಿಂಗ್? ನೀವು ಟೆರೇಸ್ನ ಮೇಲ್ಗಡೆ ಫ್ಲೋರಿಂಗ್ಗೆ ಟೈಲ್ಸ್ ಅಥವಾ ಹಂಚು ಹಾಕಿಸಬೇಕೆಂದು ನಿರ್ಧಾರ ಮಾಡಿದಾಗ ಮಾತ್ರ ಈ ರೀತಿಯ ವಾಟರ್ ಪ್ರೂಫಿಂಗ್ ಅಗತ್ಯ ಇದೆ. ಅಥವಾ ಬಾತ್ರೂಮ್ಗಳಿಗೆ, ಟಾಯ್ಲೆಟ್ಗಳಿಗೆ ನೀವು ಟೈಲ್ಸ್ ಹಾಕುವ ಮುನ್ನ ಈ ರೀತಿಯ ವಾಟರ್ ಪ್ರೂಫಿಂಗ್ ಮಾಡುವ ಅಗತ್ಯ ಇದೆ. ಈಗ ನಾನು ಯಾವ ಕಂಪನಿಯ ಉತ್ಪನ್ನವನ್ನು ಹೇಳಲಿದ್ದೇನೆ, ಇಲ್ಲಿ ನಾವು ಉಪಯೋಗಿಸ್ತಿರುವ ಯಾವ ಕಂಪನಿಯ ಉತ್ಪನ್ನ ಅದನ್ನು ಹೇಳ್ತೇನೆ ಸ್ನೇಹಿತರೆ. ಈಗ ನಾವು ಇಲ್ಲಿ ಬಳಕೆ ಮಾಡುತ್ತಿರುವಂಥ ಉತ್ಪನ್ನ ಏಷ್ಯನ್ ಕಂಪನಿಯ ಡ್ಯಾಂಪ್ಲಾಕ್ 2K ಅಂತ. ಇದೇ ರೀತಿ ಉತ್ಪನ್ನ ಡಾಕ್ಟರ್ ಫಿಕ್ಸಿಟ್ ಕಂಪನಿಯಲ್ಲಿ ಪಿಡಿಫಿನ್ 2K ಅಂತ ಬರುತ್ತದೆ ಸ್ನೇಹಿತರೆ. ನೀವು ಯಾವುದಾದರೂ ಉಪಯೋಗಿಸಬಹುದು, ಅದು ನಿಮ್ಮ ಇಷ್ಟಕ್ಕೆ ಬಿಟ್ಟಿದ್ದು. ಹಾಗಂತ ಬೇರೆ ಕಂಪನಿಯಲ್ಲಿ ಬರುವುದಿಲ್ಲ ಅಂತಲ್ಲ, ಬೇರೆ ಕಂಪನಿಯಲ್ಲೂ ಸಹ ಸಿಗುತ್ತದೆ. ಅದರ ಹೆಸರು ನೀವು ಇದನ್ನು ಅಂಗಡಿಯಲ್ಲಿ ಕೇಳಬೇಕಾದರೆ ಏಷ್ಯನ್ನಲ್ಲಿ ಡ್ಯಾಂಪ್ಲಾಕ್ 2K, doctor ಫಿಕ್ಸಿಟ್ನಲ್ಲಿ ಪಿಡಿಫಿನ್ 2K ಬರ್ತದಲ್ಲ, ಅದೇ ರೀತಿ ನಿಮ್ಮ ಕಂಪನಿಯಲ್ಲಿ ಯಾವ ಉತ್ಪನ್ನ ಇದೆ ಎಂದು ಕೇಳಿ ನೀವು ಪಡೆಯಬಹುದು ಸ್ನೇಹಿತರೆ. ನೋಡಿ, ಇದನ್ನು ಬಳಕೆ ಮಾಡುವ ರೀತಿ ಹೇಗೆ ಎಂದರೆ ತಿಳಿಸಿಕೊಡಲಿದ್ದೇನೆ. ನೋಡಿ ಸ್ನೇಹಿತರೆ, ನೀವು ಈಗ ಇಲ್ಲಿ ನೋಡುತ್ತಿರುವಂತೆ ನೀವು ಅದನ್ನು ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಈ ರೀತಿ ಟೆರೇಸ್ನ ಫ್ಲೋರಿಂಗನ್ನು ಸಂಪೂರ್ಣವಾಗಿ ಅದರ ಮೇಲೆ ಕಲಸಿರುವ ಸಿಮೆಂಟು ಮತ್ತು ಇನ್ನಿತರ ಕಚಡ ಗಲೀಜುಗಳನ್ನು ಕ್ಲೀನ್ ಶುದ್ಧ ಮಾಡಿ ಚೆನ್ನಾಗಿ ಆ ಸಿಮೆಂಟು ಕಲಸಿರ್ತಾರಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ಸ್ನೇಹಿತರೆ. ನಂತರ ನೀವು ನಾವು ಹೇಳುವ ಈ ಉತ್ಪನ್ನವನ್ನು ಡ್ಯಾಂಪ್ಲಾಕ್ 2Kಯನ್ನು ಬಳಕೆ ಮಾಡಬೇಕು ಸ್ನೇಹಿತರೆ. ಈಗ ನೋಡಿ, ನೀವು ಈ ವಿಡಿಯೋದಲ್ಲಿ ನೋಡುತ್ತಿರುವಂತೆ ನಮ್ಮ ಪೇಂಟರ್ ಏನು ಮಾಡುತ್ತಾರೆ, ಟೆರೆಸ್ ಪೂರ್ತಿ ಕ್ಲೀನಾಗಿದೆ, ಶುದ್ಧವಾಗಿದೆ, ಡ್ರೈ ಆಗಿದೆ. ಈಗ ಅವರು ಡ್ಯಾಂಪ್ಲಾಕ್ 2Kಯನ್ನು ಮೊದಲನೇ ಕೋಟಾಗಿ ಬಳಕೆ ಮಾಡುತ್ತಿದ್ದಾರೆ ಸ್ನೇಹಿತರೆ. ಇದು ಎಷ್ಟು ಕೋಟು ಬಳಕೆ ಮಾಡಬೇಕು ಎಂದು ತಿಳಿಸಿಕೊಡಲಿದ್ದೇನೆ ಸ್ನೇಹಿತರೆ. ಮತ್ತೊಮ್ಮೆ ನಿಮಗೆ ಹೇಳಲಿದ್ದೇನೆ, ಇದು ಯಾವ ರೀತಿಯ ಫ್ಲೋರಿಂಗ್ಗೆ ಬಳಕೆ ಮಾಡಬೇಕು. ಕೆಲವರು ಏನು ಮಾಡ್ತಾರೆ, ಕಾಂಕ್ರೀಟ್ ಹಾಕಿದ ತಕ್ಷಣ ತಾರ್ಸಿ RCCಗೆ ಕಾಂಕ್ರೀಟ್ ಹಾಕಿದ ತಕ್ಷಣ ಅಲ್ಲೇ ಮಡ್ಡಿ ಎಳೆಸ್ಬಿಡ್ತಾರೆ. ಆದರೆ ಕೆಲವರು ಮಡ್ಡಿ ಎಳೆಸಲ್ಲ, ಯಾಕೆ ಪೈಪ್ ಬರುತ್ತೆ, ಅದು ಬರುತ್ತೆ, ಇದು ಬರುತ್ತೆ ಅಂತ ಬಿಟ್ಕೊಂಡಿರ್ತಾರೆ. ಆವಾಗ ಅವರು ಮಡ್ಡಿ ಎಳೆಸಲಿಲ್ಲ ಅಂದ್ರೂ ಸಹ ನೀವು ಮತ್ತೊಮ್ಮೆ ಮಡ್ಡಿ ಎಳೆಸುವ ಮುಂಚೆ ಈ ರೀತಿಯ ವಾಟರ್ ಪ್ರೂಫಿಂಗ್ ಮಾಡುವ ಅಗತ್ಯವಿದೆ ಸ್ನೇಹಿತರೆ. ಯಾಕೆಂದರೆ ನೀವು ಮಡ್ಡಿ ಎಳೆಸಿದರೆ ಅದು ತುಂಬ ಬಿಸಿಲಿಗೆ ಬಿರುಕು ಬರುವ ಸಂಭವ ಹೆಚ್ಚು. ಆ ಬಿರುಕು ಬಂದಾಗ, ಮಳೆ ಬಂದಾಗ ಆ ಬಿರುಕಿನ ಸಂದಿಯಲ್ಲಿ ಮಳೆ ನೀರು ಹೋಗಿದಾಗ ನಿಮಗೆ ಲೀಕೇಜ್ ಶುರುವಾಗುತ್ತದೆ ಸ್ನೇಹಿತರೆ. ಆ ಕಾರಣದಿಂದ ನೀವು ಕಾಂಕ್ರೀಟ್ ಹಾಕಿದ ತಕ್ಷಣ ನೀವು ಮಡ್ಡಿ ಎಳೆಸಲಿಲ್ಲವಾದರೆ ಈ ರೀತಿಯ ವಾಟರ್ ಪ್ರೂಫಿಂಗ್ ಮಾಡಿ ನಂತರ ನೀವು ಮಡ್ಡಿ ಎಳೆಸಬೇಕು. ಮತ್ತೊಂದು, ನೀವು ಟೈಲ್ಸ್ ಹಾಕಬೇಕೆಂದಿದ್ದರೂ ಸಹ ಇದೇ ರೀತಿ ಮಾಡಬೇಕು. ನೀವು ಟೈಲ್ಸ್ ಹಾಕಿದರೆ ಏನೂ ಆಗುವುದಿಲ್ಲ ಎಂದು ಊಹಿಸಬೇಡಿ ಸ್ನೇಹಿತರೆ. ಟೈಲ್ಸ್ ಹಾಕಿದರೆ ಆ ಟೈಲ್ಸಿನ ಸಂಧಿಗಳಲ್ಲಿ ಮಳೆ ನೀರು ಹೋಗುವ ಸಂಭವ ಇದೆ. ಬಿಸಿಲಿಗೆ ಟೈಲ್ಸ್ನ ಜಾಯಿಂಟ್ಗೆ ಹಾಕಿರುವಂಥ ಎಪಾಕ್ಸಿ ಗ್ರೂಟ್ ಪ್ರತಿಯೊಂದು ಬಿರುಕು ಬಿಡುತ್ತದೆ. ಆದ ಕಾರಣ ತಾವು ಈ ರೀತಿಯ ವಾಟರ್ ಪ್ರೂಫಿಂಗನ್ನು ಕಡ್ಡಾಯವಾಗಿ ಮಾಡಲೇಬೇಕು. ಮತ್ತು ಕೆಲವರು ಏನು ಮಾಡ್ತಾರೆ, ಹಂಚು ಹಾಕಿಸುವುದಕ್ಕೋಸ್ಕರ ವಾಟ ಕ್ರಾಸ್ ವಾಟ ತಾರಸಿ ಮಾಡಿಸಿರ್ತಾರೆ ಫ್ಲೋರಿಂಗು. ಆವಾಗಲೂ ಸಹ ಅದನ್ನು ಇದೇ ರೀತಿ ಸಿಮೆಂಟೆಲ್ಲ ಕ್ಲೀನ್ ಮಾಡಿ ತೊಳೆದು ಸ್ವಲ್ಪವೂ ಧೂಳಿನ ಕಣಗಳು ಏನೂ ಇಲ್ಲದಂತೆ ಮಾಡಿ ನಂತರ ಈ ಉತ್ಪನ್ನವನ್ನು ಬಳಕೆ ಮಾಡಬೇಕು ಸ್ನೇಹಿತರೆ. ಹಾಗೆ ಈ ಉತ್ಪನ್ನವನ್ನು ಯಾವ ರೀತಿ ಎಷ್ಟು ಕೋಟ್ ಬಳಕೆ ಮಾಡಬೇಕು ಸ್ನೇಹಿತರೆ, ಅದನ್ನು ತಿಳಿಸಿಕೊಡಲಿದ್ದೇನೆ. ನೋಡಿ, ಮೊದಲನೆಯದಾಗಿ ಸಂಪೂರ್ಣವಾಗಿ ಶುದ್ಧ ಮಾಡಿ ಧೂಳಿನ ಕಣಗಳನ್ನೆಲ್ಲ ತೊಳೆದು ಅದು ಒಣಗಿದ ನಂತರ ಈ ರೀತಿ ಮೊದಲನೇ ಕೋಟ್ ಡ್ಯಾಂಪ್ ಲಾಕ್ 2Kಯನ್ನು ಬಳಸಬೇಕು. ನಂತರ ಎರಡು ಕೋಟು, ಇನ್ನೊಂದು ಕೋಟು, ಒಂದು ದಿನದ ನಂತರ ಒಂದು ಕೋಟು ನಾವು ಬಳಸಿದ ನಂತರ ಒಂದು ದಿನ ಅಂತರವನ್ನು ಕಾಪಾಡಿಕೊಳ್ಳಬೇಕು ಸ್ನೇಹಿತರೆ. ಆ ನಂತರ ಎರಡನೇ ಕೋಟನ್ನು ಮಾಡಬೇಕು. ಎರಡನೇ ಕೋಟ್ ಮಾಡಿ ಜಾಸ್ತಿ ದಿನ ಬಿಡುವಂತಿಲ್ಲ. ಬೇಗ ನೀವು ಟೈಲ್ಸ್ ಹಾಕುವುದಿದ್ದರೆ ಅಥವಾ ಅದರ ಮೇಲೆ ಮಡ್ಡಿ ಎಳೆಸುವುದಿದ್ದರೆ ಹಾಕಿಸಿ ಬಿಡಬೇಕು. ನೀವು ಎರಡು ಕೋಟನ್ನು ಅಪ್ಲೈ ಮಾಡಿ ನೀವು ಬಹಳ ದಿನ ಬಿಟ್ಟರೆ ಅದರ ಸಂಪೂರ್ಣ ಬಲ ಕುಂದುತ್ತದೆ ಸ್ನೇಹಿತರೆ. ಯಾಕೆಂದರೆ ಬಿಸಿಲಿಗೆ ಅದು ಹಾನಿಯಾಗುತ್ತದೆ. ಆದ್ದರಿಂದ ತಾವು ಎರಡು ಕೋಟ್ ಬಳಕೆ ಮಾಡಿದ ನಂತರ ತಕ್ಷಣವೇ ಒಂದೆರಡು ದಿನದ ಅಂತರ ಕಾಪಾಡಿಕೊಂಡು ನೀವು ಟೈಲ್ಸ್ ಅಥವಾ ಮಡ್ಡಿಯನ್ನು ಹಾಕಿಸಬೇಕು ಸ್ನೇಹಿತರೆ. ನೋಡಿ, ಈ ಏಷ್ಯನ್ ಕಂಪನಿಯ ಡ್ಯಾಂಪ್ ಲಾಕ್ 2K ಉತ್ಪನ್ನ ಅಥವಾ ಡಾಕ್ಟರ್ ಫಿಕ್ಸಿಟ್ನ ಪಿಡಿಫಿನ್ 2K ಎರಡನ್ನು ನೀವು ಬಳಸಬಹುದು ಸ್ನೇಹಿತರೆ. ಮತ್ತು ನಾವು ಈಗ ಇಲ್ಲಿ ಬಳಕೆ ಮಾಡುತ್ತಿರುವಂತಹ ಉತ್ಪನ್ನ ಏಷ್ಯನ್ ಕಂಪನಿಯ ಡ್ಯಾಂಪ್ ಲಾಕ್ 2K ಸ್ನೇಹಿತರೆ. ಮತ್ತು ಇದನ್ನು ಅಪ್ಲೈ ಮಾಡಬೇಕಾದರೆ ತುಂಬ ಬಿಸಿಲಿದ್ದ ಕಾರಣ, ಬಿಸಿಲಿದ್ದರೆ ಸ್ವಲ್ಪ ನೀರನ್ನು ಚುಮುಕಿಸಿ ತೇವಾಂಶ ಮಾಡಿಕೊಂಡು ಇದನ್ನು ಬಳಕೆ ಮಾಡಬೇಕಾಗುತ್ತದೆ ಸ್ನೇಹಿತರೆ. ನೀವು ಒಂದು ಕೋಟ್ ಬಳಕೆ ಮಾಡಿದ ನಂತರ ಒಂದು ದಿನದ ಅಂತರವನ್ನು ಕಾಪಾಡಿಕೊಳ್ಳಬೇಕು ಸ್ನೇಹಿತರೆ. ನೋಡಿ, ಈ ರೀತಿ ನೀವು ರೋಲರ್ ಮೂಲಕ ಬಳಕೆ ಮಾಡಬಹುದು. ವಿಡಿಯೋವನ್ನು ಮತ್ತೊಮ್ಮೆ ಗಮನವಿಟ್ಟು ನೋಡಿ ಸ್ನೇಹಿತರೆ. ನೀವು ಈ ವಿಡಿಯೋವನ್ನು ಗಮನವಿಟ್ಟು ನೋಡಿ ಮತ್ತು ನಿಮ್ಮ ಮನೆಯ ತಾರಸಿ ಫ್ಲೋರಿಂಗ್ಗೆ ನೀವು ಮಡ್ಡಿ ಎಳಸಿಲ್ಲವಾದರೆ ನೀವು ಈ ರೀತಿಯ ವಾಟರ್ ಪ್ರೂಫಿಂಗ್ ಮಾಡಬೇಕು. ಅಕಸ್ಮಾತ್ ನೀವು ಟೈಲ್ಸ್ ಹಾಕಬೇಕೆಂದಿದ್ದರೂ ಸಹ ಈ ರೀತಿಯ ವಾಟರ್ ಪ್ರೂಫಿಂಗ್ ಮಾಡಿಸಬೇಕು. ನೀವು ವಾಟ ಇರುವ ತಾರಸಿ ಫ್ಲೋರಿಂಗ್ಗೆ ಹಂಚಾಕಿಸಬೇಕೆಂದಿದ್ದರೂ ಸಹ ಈ ರೀತಿಯ ವಾಟರ್ ಪ್ರೂಫಿಂಗ್ ಎರಡು ಕೋಟನ್ನು ಮಾಡಿಯೇ ನೀವು ಹಂಚನ್ನು ಹಾಕಿಸಬೇಕು ಸ್ನೇಹಿತರೆ. ಮತ್ತು ಹಳೆಯ ಕಟ್ಟಡಗಳನ್ನು ಹೊಂದಿರುವ ಮಾಲೀಕರಿಗೂ ಸಹ ತಾವು ಏನಾದರೂ ಮೇಲಿನ ಛಾವಣಿಯ ಮೇಲೆ ಟೈಲ್ಸ್ ಹಾಕಬೇಕೆಂದಿದ್ದರೆ ಅಥವಾ ಹಂಚು ಹಾಕಿಸಬೇಕೆಂದಿದ್ದರೆ ಈ ರೀತಿಯ ವಾಟರ್ ಪ್ರೂಫಿಂಗ್ ಮಾಡಿಸಬೇಕು. ಅಥವಾ ನಿಮ್ಮ ತಾರಸಿಯ ಸಿಮೆಂಟ್ ಹಾಳಾಗಿದ್ದರೆ ಅದನ್ನು ಒಡೆದು ಈ ರೀತಿಯ ವಾಟರ್ ಪ್ರೂಫಿಂಗ್ ಮಾಡಿ ನಂತರ ನೀವು ಮಡ್ಡಿ ಇಳಿಸಬಹುದು. ನೋಡಿ ಸ್ನೇಹಿತರೆ, ನೀವು ಇಲ್ಲಿ ನೋಡ್ತಿರುವಂತಹ ಡ್ಯಾಂಪ್ ಲಾಕ್ 2K ಇದೆ. ಈ ಉತ್ಪನ್ನವನ್ನು ನೀವು ಬಳಸಬೇಕು. ಒಂದು ಬಾಕ್ಸಿನ ಒಳಗಡೆ ಒಂದು ಬಾಟಲ್ನಲ್ಲಿ URP ಬರ್ತದೆ, ಒಂದು ಬಾಕ್ಸಿನ ಒಳಗಡೆ ಈ ರೀತಿಯ ಪೌಡರ್ ಬರುತ್ತದೆ. ಎರಡನ್ನು ಬಳಕೆ ಮಾಡಿ ಸ್ನೇಹಿತರೆ, ನಿಮ್ಮ ಮನೆಯನ್ನು ಸುರಕ್ಷತೆಯನ್ನು ಕಾಪಾಡಿಕೊಳ್ಳಿ. ನಮಸ್ತೆ ಸ್ನೇಹಿತರೆ.